ಪೋಕ್ಸೋ ಕೇಸಾಗಿ ಎಫ್ I R file ಮಾಡುವಂಥದ್ದು ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿ ಮಾಡಿದಂಥ ತಪ್ಪು. ನಿಮ್ಮ ಪಾರ್ಟಿ ವ್ಯವಸ್ಥೆ ಹಿಂದೂ ಹಿಂದೂಗಳಂದ್ರೆ ಹಿಂದೂ ದ್ವೇಷ ಮಾಡೋದೇ Congress ಪಾರ್ಟಿಯ ಉದ್ದೇಶನೂ ಹೇಳಬೇಕಾಗ್ತದೆ. ಅಥವಾ ನಿನ್ನೆ Coimbatore ಗೆ ಹೋಗಿ ಈಶಾ ಇದಕ್ಕೆ ಹೋಗಿದ್ದು, ಈಶಾ Isha ಫೌಂಡೇಶನ್ಗೆ ಹೋಗಿದ್ದು, ಶಿವರಾತ್ರಿಯಲ್ಲಿ ಭಾಗವಹಿಸಿದ್ದು, ಇದೆಲ್ಲ ಈ ದೊಡ್ಡ ವಿಷಯ ಅಲ್ಲ, ಅದು ನ್ಯಾಚುರಲ್ ಪ್ರೊಸೆಸ್ ಇದು.
Isha found Isha foundation
DK Shivakumar ಅವರು ನಿಮ್ಮ ತತ್ವದ ವಿರುದ್ಧ ಇದ್ರೆ ಅವರನ್ನ ಸಸ್ಪೆಂಡ್ ಮಾಡಿಬಿಡಿ ಹೀಗಂತ ಬೆಳಗಾವಿ ಸಂಸದ Jagadish Shettar ಅವರು ಹೇಳಿದ್ದಾರೆ. ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ Jagadish Shettar ಅವರು, KumbhaMela ಕ್ಕೆ ಹೋಗಿರೋದು, Coimbatore ಗೆ ಹೋಗಿರೋದು ಸಹಜ, ಇದರಲ್ಲಿ ದೊಡ್ಡಸ್ತಿಕೆ ಏನಿಲ್ಲ, ಇದು ಸರಿ ಆಗಲ್ಲ ಅಂತಂದ್ರೆ DK Shivakumar ಅವರನ್ನ ಸಸ್ಪೆಂಡ್ ಮಾಡಿ, ಅವರು ನಿಮ್ಮ ಪಕ್ಷದ ತತ್ವ ಸಿದ್ಧಾಂತಕ್ಕೆ ವಿರೋಧವಾಗಿದ್ರೆ ಅವರನ್ನ ಪಾರ್ಟಿಯಿಂದ ಹೊರಗೆ ಹಾಕಿ. Congress ಗೆ ಹಿಂದೂಗಳು ಇಲ್ಲದೆ ನೀವು ರಾಜಕಾರಣ ಮಾಡ್ತೀನಿ ಅಂದ್ರೆ ಅದು ನಿಮ್ಮ ಹಣೆ ಬರಹ. ಹಿಂದೂಗಳನ್ನ ಕೀಳಾಗಿ ಕಾಣೋದೇ ಅವರ ಅವನತಿಗೆ ಕಾರಣ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಹಿಂದೂ ವಿರೋಧಿಯಾಗಿವೆ. ಈ ದೇಶ ಹಿಂದೂಗಳ ದೇಶ, ಹಿಂದೂ ರಾಷ್ಟ್ರ ಅನ್ನುವ ಪರಂಪರೆ ಇದೆ, ಇದಕ್ಕೆ ಎಲ್ಲಿ ಅಡ್ಡಿಯಾಗಬಾರ್ದು. ಕಮ್ಯುನಿಸ್ಟರು ಕೂಡ ಹಿಂದೂ ದೇವಾಲಯಕ್ಕೆ ಹೋಗಿದ್ದಾರೆ, ಅವರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. Congress ನವರು ಎಷ್ಟು ಜನ KumbhaMela ಕ್ಕೆ ಹೋಗಿದ್ದಾರೆ. ರಾಜಕಾರಣಕ್ಕೆ ಧರ್ಮಕ್ಕೆ ತಳಕು ಹಾಕಬಾರ್ದು ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ. ಇನ್ನು ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಪ್ರಕರಣದ ಬಗ್ಗೆ ಮಾತನಾಡಿರುವಂತಹ Jagadish Shettar ಅವರು, ನಾನು ಬೆಳಗಾವಿ ಸಂಸದನಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ, ಅಲ್ಲಿನ ಜನ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಿಂದೆ ಮರಾಠರು ಮತ್ತು ಕನ್ನಡಿಗರ ನಡುವೆ ಗ್ಯಾಪ್ ಇತ್ತು, ಎಲ್ಲರೂ ಕೂಡ ಅಣ್ಣ ತಮ್ಮಂದಿರ ತರಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಸಂಘರ್ಷ ಮಾಡಲಿಕ್ಕೆ ಹೋಗಬಾರ್ದು, ಆ ಘಟನೆ ಆಗ್ಬಾರ್ದಿತ್ತು, ಹಲ್ಲೆ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು, ಪೋಕ್ಸೋ ಕೇಸ್ ಹಾಕಿದ್ದು ಕೂಡ ತಪ್ಪು, ಪೊಲೀಸ್ ಅಧಿಕಾರಿ ಮಾಡಿರುವಂತಹ ತಪ್ಪು ಅಂತ ಶೆಟ್ಟರ್ ಅವರು ಪೋಕ್ಸೋ ಕೇಸ್ ಹಾಕಿರುವ ಕಾರಣಕ್ಕೆ ಅದು ಹೆಚ್ಚಿನ ಮಹತ್ವ ಬಂತು. ನಾವೆಲ್ಲರೂ ಭಾರತದಲ್ಲಿದ್ದೇವೆ, ಪಾಕಿಸ್ತಾನ ಇಂಡಿಯಾ ಸಹೋದರ ರೀತಿಯಲ್ಲಿ ನಾವು ಬಾಳ್ತಾ ಇದ್ದೀವಿ, ಅದು ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಹೇಳಿದ್ದಾರೆ.
ಅಲ್ಲ, ಈಗ ನಾನಂತೀನಿ ಓವರಾಲ್ ನಾನು ಬೆಳಗಾವಿ ಸಂಸದನಾಗಿ ಕೆಲಸ ಮಾಡ್ತಿದ್ದೀನಿ. ಈಗ ನಾನು ಇಲೆಕ್ಟ್ ಮಾಡಿದ್ದಾರೆ ಮತ್ತು ಎಲ್ಲ ವರ್ಗದ ಜನ ನನಗೆ ಸಪ್ ಸಪೋರ್ಟ್ ಕೊಟ್ಟರು. ಕನ್ನಡ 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 ಅಂಕರ ಕನ್ನಡಿಗರಂಕರು ಇದ್ದಾರೆ ಸಾಕಷ್ಟು ಜನ, ಮರಾಠಿ ಭಾಷಿಕರು ಇದ್ದಾರೆ. ಹೋಲ್ ಹಾರ್ಟೆಡ್ಲಿ ಎಲ್ಲರೂ ಸಪೋರ್ಟ್ ಮಾಡಿದರು. ಒಂದು ನಾನು ಹೇಳ್ತೀನಿ, ಈಗ ಮೊದಲೇನಿತ್ತು ಒಂದು ಒಂದು ಹಂತದಲ್ಲಿ ಕೆಲವು ವರ್ಷಗಳ ಹಿಂದೆ ಇಡೀ ಮರಾಠಿ ಸಮಾಜ, ಮರಾಠ ಭಾಷೆ ಭಾಷಿಕರು ಮತ್ತು ಕನ್ನಡ ನಡುವೆ ಒಂದಿಷ್ಟು ಅಂತರ ಇತ್ತು, ಗ್ಯಾಪ್ ಇತ್ತು.
gap ಅಂತ.
ಆದರೆ ಈಗ ಅದು ಯಾವುದೂ ಗ್ಯಾಪ್ ಉಳಿದಿಲ್ಲ, ನನ್ನ ಪ್ರಕಾರ ಅದು ಗ್ಯಾಪು ಉಳಿದಿಲ್ಲ. ಇವತ್ತು ಬೆಳಗಾವಿ ಇಶ್ಯೂ, ಬ್ರಾಡರ್ ಇಶ್ಯೂ, ಅದು ಅಸ್ತಿತ್ವನೇ ಉಳಿದಿಲ್ಲ. ಅಲ್ಲಿ ಯಾರೂ ಸಹಿತ ಜನಸಾಮಾನ್ಯರು ಆ ಭಾಷೆ ಮಾತಾಡೋದಿರ್ಬೋದು, ಈ ಭಾಷೆ ಮಾತಾಡೋದಿರ್ಬೋದು, ಜನಸಾಮಾನ್ಯರು ಸಹಿತ ಬೆಳಗಾವಿಯಲ್ಲಿ ಒಂದು ಒಬ್ಬರು ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಹಂಚಿಕೊಂಡು ಕೆಲಸವನ್ನು ಮಾಡ್ತಾಯಿದ್ದಾರೆ, ಅಣ್ತಮ್ಮರಂಗೆ ಕೆಲಸ ಮಾಡ್ತಾಯಿದ್ದಾರೆ, ನಡೀತಾ ಇದ್ದಾರೆ. ಹೀಗಾಗಿ ಕೆಲವೊಂದು ಏನು ಘಟನೆಗಳು ಆಗ್ತವೆ, ಅದರಿಂದ ಅದನ್ನು ಓವರಾಲ್ ನಾವು ಇನ್ ಬಿಟ್ವೀನ್ ಭಾಷಿಕರ ನಡುವೆ ಅನ್ನುವಂಥದ್ದೊಂದು ಸಂಘರ್ಷ ನಾವು ಮಾಡಲಿಕ್ಕೆ ಹೋಗಬಾರ್ದು ಅನ್ನುವಂಥದ್ದು ನಂದು ಕಳಕಳಿ ವಿನಂತಿ ಅದ. ಅದಕ್ಕೆ ಈಗ ಈಗ ಅದು ಘಟನೆ ಕೆಲವೊಂದು ಆಗಬಾರ್ದಾಗಿತ್ತು, ಆಯಿತು. ಮತ್ತು ಯಾ ಯಾರೂ ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೇಸಿಕ್ಕಾಗಿ ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಕಾನೂನು ಕೈಗೆ ತೆಗೆದುಕೊಂಡು ಏನೋ ಹಲ್ಲೆ ಅದು ಮಾಡಿದ್ರಲ್ಲ ಅಂಥವ್ರಿಗೆ ಎಲ್ಲ ರೀತಿಯಾದಂಥ ಕಾನೂನು ಕ್ರಮ ಕೈಗೊಳ್ರಿ, ಅದು ಬೇರೆ ಅನ್ನೋದಿಲ್ಲ. ಆದರೆ ಅದೇ ಒಂದು ಇಶ್ಯೂವನ್ನು ಇಡೀ ಒಂದು ಸಮಾಜಕ್ಕೆ ಅಂಟಿಸುವಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕಾಗಿ ಕಾನೂನು ಯಾರು ಕೈ ತೆಗೆದುಕೊಂಡ್ರೆ ಅವ್ರಿಗೆ ಎಲ್ಲ ರೀತಿಯ ಕಾನೂನು ಕ್ರಮ ಕೈಗೊಂಡು ಶಿಕ್ಷೆ ಕೊಡುವಂಥ ಕೆಲಸ ಆಗಬೇಕು.
ಪೋಕ್ಸೋ ಕೇಸ್ ಹಾಕಿದ್ದು ಕೂಡ ಭಾಳ ಚರ್ಚೆ ಆಯ್ತು, ಆಮೇಲೆ ವಾಪಸ್ ತಕೊಂಡ್ರು ಸರ್.
ಆ ಪೋಕ್ಸೋ ನೋಡಿ, ಈಗ ಅದನ್ನು ಸಾರಾ ಸಾರ ವಿಚಾರ ಮಾಡಲಾರ್ದೇ ಸಡನ್ ಆಗಿ ಒಂದು ಕಂಪ್ಲೇಂಟ್ ಬಂದದಂತ ಕಾರಣದ ಮೇಲೆ ಫೋಕ್ಸೋ ಕೇಸಾಗಿ ಎಫ್ I R file ಮಾಡುವಂಥದ್ದು ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿ ಮಾಡಿದಂಥ ತಪ್ಪು. ಮತ್ತು ಸರ್ಕಾರ ಇಮಿಡಿಯೇಟ್ಲಿ ಅದಕ್ಕೆ ಡೈರೆಕ್ಷನ್ ಕೊಡಬೇಕಾಗಿತ್ತು. ಹೀಗಾಗಿ ಅದರಿಂದ ಪೋಕ್ಸೋ ಕೇಸ್ ಹಾಕಿದ್ರಿಂದ ಅದಕ್ಕೆ ಇನ್ನೂ ಹೆಚ್ಚಿನ ರೀತಿ ಮಹತ್ವ ಬಂತು ಆ ಘಟನೆಗಳಿಗೆ. ಅದಕ್ಕಾಗಿ ಸರ್ಕಾರದ ಕೆಲವೊಂದು ತಪ್ಪು ಹೆಜ್ಜೆಗಳಿಂದ, ಅಲ್ಲಿಯ ಆಡಳಿತದ ತಪ್ಪು ಹೆಜ್ಜೆಗಳಿಂದ ಈ ರೀತಿಯಾದಂಥ ಘಟನೆಗಳು ಆಗ್ಲಿಕ್ಕೆ ಸಾಧ್ಯತೆ. ಇದನ್ನು ಕರ್ಬ್ ಮಾಡುವಂಥ ಕೆಲಸ ಆಗಬೇಕು.
ಈಗ ಈ ಕಡೆದವ್ರು ಆ ಕಡೆ ಹೋಗ್ತಾರೆ ಸರ್, ಕನ್ನಡಿಗರು ಮರಾಠ ಆ ಬಸ್ಸಿಗೆ ಸರ್.
ಈಗ ನೋಡಿ, ನಾ ಈ ಇಡೀ ಎಲ್ಲ ಇದು ನಮ್ಮ ದೇಶದೊಳಗೆ ಅದೀವಿ ನಾವೆಲ್ಲರೂ, ಪಾಕಿಸ್ತಾನ ಇಂಡಿಯಾ ಅಲ್ಲ ನಾವು.
ಹೌದು
ನಾ ಮತ್ತು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಯಾವಾಗಲೂ ಕಮರ್ಷಿಯಲಿ ಮತ್ತು ವ್ಯಾಪಾರ ವಹಿವಾಟ, ಈಗ ಹೆಚ್ಚು ಕಡಿಮೆ ಬೆಳಗಾವದರ ವಹಿವಾಟ ಎಲ್ಲ ಹೆಚ್ಚು ಕಡಿಮೆ ಬೆಳಗಾವಿ, ಬಾಂಬೆ ಕೂಡ ಇದೆ, ಪುಣಾದ ಕೂಡ ಇದೆ, ಅವ್ರ ನಂಟು ಅಲ್ಲಿದೆ ಅಲ್ಲಿ.
ಹೌದು
ಮತ್ತು ಈಗ ಈಗ ಇದಕ್ಕೆ ನಾವು ಹುಬ್ಳಿಗೆ ಛೋಟಾ ಬಾಂಬೆ ಅಂತ ಕರಿತೀವಿ, ಆ ಒಂದು ನಂಟಿದೆ.
ಹೌದು
ಹೀಗಾಗಿ ಒಂದು ಸಹೋದರ ರೀತಿಯಲ್ಲಿ ನಾವು ಬಾಳ್ತಾ ಇದ್ದೇವೆ. ಆ ಒಂದು ವ್ಯವಸ್ಥೆಯನ್ನು ಡಿಸ್ಟರ್ಬ್ ಆಗುವಂಥದ್ದು ಆಗಬಾರ್ದು ಅಂತ ನನ್ನ ಕಳಕಳಿ.
ಸರ್. ಈಗ ಇನ್ನೊಂದು ಕಡೆ DK Shivakumar ಅವರು ಕಳೆದ ಕೆಲವು ದಿನಗಳಿಂದ ಕ್ಲೇಮ್ ಮಾಡ್ತಾರೆ, ಮುಂದಿನ ಚುನಾವಣೆ ನನ್ನ ನೇತೃತ್ವದಲ್ಲಿ, ನಾನೇ ಲೀಡ್ರು, ನನ್ನ ನಾಯಕತ್ವನೇ ಇರುತ್ತಂತೆ. ಮತ್ತೊಂದು ಕಡೆ ಈ BJP ಗೆ ಎಲ್ಲೋ ಒಂದು ಕಡೆ ಹತ್ರ ಆಗ್ತಿದಾರ ಅಂತ ಅಮಿತ್ ಶಾ ಅವ್ರ ಜೊತೆಗೆ ನಿನ್ನೆ ಕಾರ್ಯಕ್ರಮಕ್ಕೆ ಹೋದ್ರು, ಅದು ಕೂಡ ಬಹಳ ಚರ್ಚೆ ಆಗ್ತಿದೆ ಸರ್.
ಇದು ಅವರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಮತ್ತು ಈ ದೇಶ ಅಂದರೆ ಹಿಂದೂಗಳ ದೇಶ ಇದು. ಬಹುಶಃ ಇಡೀ ಜಗತ್ತಿನಲ್ಲಿ ಹಿಂದೂಗಳು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ದೇಶ ಮತ್ತು ಹಿಂದೂ ರಾಷ್ಟ್ರ ಅಂಥೇಳಿ ಒಂದು ಪರಂಪರೆ ಇದೆ. ಹೀಗಾಗಿ ನಾನು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ, ಹಿಂದುತ್ವದ ಬಗ್ಗೆ ಮಾತಾಡಲಿಕ್ಕೆ ಇದು ಎಲ್ಲಿ ಅಡ್ಡಿ ಬರಬಾರ್ದು. ಈಗ DK Shivakumar Congress ನವ್ರು ಇರ್ಬೋದು, ಆದರೆ ಅವ್ರ ನಡವಳಿಕೆ ಮತ್ತೊಂದೆಲ್ಲ ಹಿಂದುತ್ವದ ಅಡಿಯಲ್ಲಿ ಇರುವಂಥ ವ್ಯವಸ್ಥೆ ನಾವು ನೋಡ್ತೀವಿ. ಯಾವುದೇ ಹಿಂದೂಗಳ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾರೆ.
ಭಾಗ
ಹೀಗಾಗಿ ಅದನ್ನು ಅವರು ಬೇರೆ ಅರ್ಥದಲ್ಲಿ Congress ಸಿನ ನಾಯಕರು ತಿಳ್ಕೊಂಡ್ರೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಹೀಗಾಗಿ ಇವತ್ತು ಯಾವುದೇ ಪಕ್ಷದಲ್ಲಿ ಇವನ್ ಕಮ್ಯುನಿಸ್ಟ್ರು, ಎಷ್ಟೋ ಜನ ಕಮ್ಯುನಿಸ್ಟ್ರು ಅಲ್ಲಿ ಕೇರಳದಲ್ಲಿ ಹಿಂದೂ ಹಿಂದೂಸ್ತಾ ಹಿಂದೂ ದೇವಾಲಯಗಳಿಗೆ ಹೋಗ್ತಾರೆ. ಹಿಂದೆ ಹಿರಿಯ ಎಂ ಎಸ್ ನಂಬೂದಿರಿಪಾದ್ ಅವರು ತಮ್ಮ ಧರ್ಮಪತ್ನಿ ಜೊತೆ ದೇವಾಲಯಕ್ಕೆ ಹೋಗಿದ್ದು ನೋಡಿದ್ವಿ. ಕಮ್ಯುನಿಸ್ಟ್ ಯಾವಾಗಲೂ ದೇವು ದೇವರು ದೇವಸ್ಥಾನ ಮತ್ತೊಂದು ಈ ಸಂಸ್ಕೃತಿ ಇದ್ರ ಬಗ್ಗೆ ವಿರುದ್ಧ, ಭಾರತದ ಸಂಸ್ಕೃತಿ ಬಗ್ಗೆ ವಿರುದ್ಧ ಇದ್ದಂಥವ್ರು.
ನಮ್ಮ
ಅವರು ಸಹಿತ ತಮ್ಮ ಕುಟುಂಬದ ಸದಸ್ಯ ಜೊತೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿದ್ದು ನಾವು ನೋಡ್ತೀವಿ. ಹೀಗಾಗಿ ಈಗ ಇದ್ರ ಬಗ್ಗೆ ಭಾಳ ಚರ್ಚೆ ಮಾಡುವಂಥದ್ದು ಅವಶ್ಯ ಇಲ್ಲ. ಎಷ್ಟೋ ಜನ Congress ವರು ಈ ಇವತ್ತು ಎಷ್ಟು ಜನ Congress ನವರು KumbhaMela ಕ್ಕೆ ಹೋಗಿ ಬಂದಿಲ್ಲ, ಎಷ್ಟು ಜನ ಕಾರ್ಯಕರ್ತರು ಹೋಗಿ ಬಂದಿಲ್ಲ. ಹೀಗಾಗಿ ಈ ರಾಜಕಾರಣಕ್ಕೆ ಮತ್ತು ಇದಕ್ಕೆ ನಮ್ಮ ಧರ್ಮದ ಆಚರಣೆಗೆ ಒಂದಕ್ಕೊಂದು ತಳಕು ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಅದು ಇನ್ನು DK Shivakumar ಆ ರೀತಿ ಮಾಡಿದ್ರು ಬಿಟ್ಟಿದ್ರು ಅನ್ನುವಂಥದ್ದು ಅವ್ರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಹಾಗಾದ್ರೆ ನಿಮ್ಮ ಪಾರ್ಟಿ ವ್ಯವಸ್ಥೆ ಹಿಂದೂ ಹಿಂದೂಗಳಂದ್ರೆ ಹಿಂದೂ ದ್ವೇಷ ಮಾಡೋದೇ Congress ಪಾರ್ಟಿಯ ಉದ್ದೇಶನೂ ಹೇಳಬೇಕಾಗ್ತದೆ. ಹಿಂದೂ ದ್ವೇಷ ಮಾಡೋದು, KumbhaMela ಕ್ಕೆ ಹೋಗದೇ ಇರುವಂಥದ್ದು, ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೆಟ್ಟದಾಗಿ ಮಾತಾಡಿದ್ದು, ಮತ್ತು ಇವತ್ತು ಪ್ರಿಯಾಂಕ ಖರ್ಗೆ ಅವರು ಏನು ಕೆಟ್ಟದಾಗಿ ಹಿಂದೂಗಳ ಬಗ್ಗೆ ಮಾತಾಡ್ತಾರೆ, ಅದು ನೋಡಿದರೆ ಎಷ್ಟೊಂದು ಹಿಂದೂಗಳ ಬಗ್ಗೆ ದ್ವೇಷ ಇದೆ Congress ನಲ್ಲಿ, ಇದು ಸಾಬೀತು ಮಾಡ್ತದೆ.
ನೀರು ಮಾರಾಟ ಹ್ಞೂ
ಇದರಿಂದ ಏನು Congress ಉದ್ಧಾರ ಆಗೋದಿಲ್ಲ. ಮತ್ತು ಹಿಂದೂಗಳ ಇಲ್ಲದಂಥ ಹಿಂದೂಗಳ ಇಲ್ಲದೇ ನಾವು ಬದುಕ್ತೀವಿ ಅಂತಂದರೆ, ನಾವು ರಾಜಕಾರಣ ಮಾಡ್ತೀವಿ ಅಂತಂದರೆ ಬಹುಶಃ ಅದು ನಿಮ್ಮ ಹಣೆ ಬರ ಅಂತ ನಾನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಭಾರತ ದೇಶ ಇವತ್ತು ಸನಾತನ ಧರ್ಮ ಮತ್ತು ನಮ್ಮ ಪುರಾತನ ತತ್ವ ಆದರ್ಶ ಸಂಸ್ಕೃತಿಗೆ ಪರಂಪರೆಗೆ ಮೇರುಗಲ್ಲಿದು ಭಾರತ ದೇಶ, ಹಿಂದೂ ಸಂಸ್ಕೃತಿಗೆ ಮೇರುಗಲ್ಲು. ಹೀಗಾಗಿ ಇಲ್ಲಿ ಹಿಂದೂಗಳನ್ನು ಬೈಯುವಂಥದ್ದು, ಹಿಂದೂಗಳನ್ನು ಕೀಳಾಗಿ ಕಾಣುವಂಥದ್ದು ಪ್ರವೃತ್ತಿ Congress ನಲ್ಲಿದೆ. ಅದು ಬಹುಶಃ ಅದು ಅವಸಾನಕ್ಕೆ ಅದು ಕಾರಣ ಆಗ್ತಾ ಇದೆ. Congress ಡೇ ಬೈ ಡೇ ಇವತ್ತು ಅವಸಾನ ಆಗ್ತಾ ಇದೆ. ಅದಕ್ಕೆ ಕಾರಣ ಅಂತಂದರೆ ಹಿಂದೂಗಳ ಬಗ್ಗೆ ಇರುವಂಥ ದ್ವೇಷ.
ಈಗ KumbhaMela ವನ್ನು ಕೂಡ ಹೊಗಳಿದೆ ಸರ್ DK Shivakumar ಅವರು. ಅಚ್ಚುಕಟ್ಟಾದ ವ್ಯವಸ್ಥೆ ಇತ್ತು, ಎಲ್ಲವೂ ಸರಿ ಇತ್ತು ಅಲ್ಲಿ ಅಂತೇಳಿ. ಒಂದ್ ಕಡೆ ಖರ್ಗೆ ಅವರು ಅಲ್ಲಿ ಹೋದ್ರೆ ಬ ನಿಮ್ದೇನು ಬಡತನ ನಿವಾರಣೆ ಆಗತ್ತಾ ಅಂತ ಕೇಳ್ತಾರೆ ಸರ್.
ಅದಕ್ಕೆ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಸ್ಟೇಟ್ಮೆಂಟು, ಪ್ರಿಯಾಂಕ ಖರ್ಗೆ ಅವ್ರ ಸ್ಟೇಟ್ಮೆಂಟು ಹಿಂದೂಗಳ ವಿರುದ್ಧ ದ್ವೇಷ ಸಾಧನೆ ಮಾಡುವಂಥದ್ದು ಅದಾಗಿದೆ. ಅಂದರೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಿದರೆ ನಾವು ರಾಜಕಾರಣ ಮುಂದುವರಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಅವ್ರು ತೋರಿಸ್ತಾ ಇದ್ದಾರೆ. ಅದರಿಂದ ಅವ್ರು ಹಾಳಾಗ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ DK Shivakumar ಅವರು ಹಿಂದೂಗಳ ಪರಂಪರೆ ಮಾಡಲೇಬೇಕು ನ್ಯಾಚುರಲಿ. ಅದ್ರಾಗ ಭಾಳ ದೊಡ್ಡದು ದೊಡ್ಡ ಸ್ಥಿತಿ ಏನಲ್ಲ. ಅವ್ರು KumbhaMela ಕ್ಕೆ ಹೋಗಿದ್ದು, ಅಥವಾ ನಿನ್ನೆ Coimbatore ಗೆ ಹೋಗಿ ಈಶಾ ಇದಕ್ಕೆ ಹೋಗಿದ್ದು, ಈಶಾ ಈಶಾ ಫೌಂಡೇಶನ್ಗೆ ಹೋಗಿದ್ದು, ಶಿವರಾತ್ರಿಯಲ್ಲಿ ಭಾಗವಹಿಸಿದ್ದು, ಇದೆಲ್ಲ ಈ ದೊಡ್ಡ ವಿಷಯ ಅಲ್ಲ, ಅದು ನ್ಯಾಚುರಲ್ ಪ್ರೊಸೆಸ್ ಇದು.
ಈಶಾ ಫೌಂಡ್ ಈಶಾ ಫೌಂಡೇಶನ್
ಇದನ್ನು ಅವರು ಅವ್ರಿಗೆ ಸರಿ ಆಗೋದಿಲ್ಲ ಅಂತಂದರೆ DK Shivakumar suspend ಮಾಡಿಬಿಟ್ರಿ ಮತ್ತೆ Congress ಪಾರ್ಟಿಯಿಂದ. ನಿಮ್ಮ ನಿಮ್ಮ ತತ್ವ ಮತ್ತೊಂದು ಎಲ್ಲ ಅದಕ್ಕೆ ವಿರುದ್ಧವಾಗಿ DK Shivakumar ನಡ್ಸ್ಕೊಂತ ಇದ್ದಾರೆ ಅಂತಂದರೆ ಅವ್ರು ಹೊರಗೆ ಹಾಕಿಬಿಟ್ರಿ ಪಾರ್ಟಿಯಿಂದ.
ಸರಿ. ಈಗ ಇನ್ನೊಂದು ಕಡೆ ಸರ್, ಈ ನಾಯಕತ್ವದ ಗೊಂದಲ ಭಾಳ ನಡೀತಿದೆ ಸರ್. ಅವ್ರೇನಾದರೂ BJP ಅವ್ರ ಕಡೆ ವಾಲಿದ್ದಾರೆ DK Shivakumar ಅವರು, ನಾನೇ ಲೀಡರ್ ಅಂತಿದ್ದಾರೆ ಸರ್. ಅವ್ರು ಅಲ್ಲೇ ಗೊಂದಲ ಸಾಕಷ್ಟಿದೆ ಸರ್, ಸಿದ್ದರಾಮಯ್ಯ ಮತ್ತು ಡಿ ಕೆ ನಡುವೆ.
ನಾ ಅದಕ್ಕೆ ಮೊದಲಿಂದ ಹೇಳ್ತಾ ಇದ್ದೇನೆ, Congress ಪಾರ್ಟಿಯಲ್ಲಿ ನ್ಯಾಷನಲ್ ಲೆವೆಲ್ ಹಿಡ್ಕೊಂಡು ರಾಜ್ಯ ಮಟ್ಟದಲ್ಲಿ ಇನ್ಫೈಟಿಂಗ್ ಭಾಳ ಜೋರಿದೆ. ಒಂದು ಏನಾಗಿದೆ, ಅಲ್ಲಿ ಗಾಂಧಿ ಕುಟುಂಬ, ನೆಹರು ಕುಟುಂಬ ಇದ್ರ ಮೇಲೆ ಎಂಟೈರ್ಲಿ ಡಿಪೆಂಡ್ ಆಗಿದೆ. ಈಗ ಶಶಿ ತರೂರ್ ಅಂತವ್ರು ಭಾಳ ಒಳ್ಳೆ ರೀತಿ ಅಧ್ಯಯನ ಮಾಡಿದಂಥ ವ್ಯಕ್ತಿ, ಹಲವಾರು ಉತ್ತಮ ಪುಸ್ತಕಗಳನ್ನು ಬರೆದಿದ್ದಾರೆ ಶಶಿ ತರೂರ್.
ಹೌದು.
ಅವರು ಇದ್ದದ್ದು ಫ್ರ್ಯಾಂಕ್ ಆದಂಥ ಅಭಿಪ್ರಾಯನ ಹೇಳಿದಾಗ ಅದು Congress ಇನ ಹೈಕಮಾಂಡ್ ವಿರುದ್ಧ ಆಗ್ತದೆ ಅನ್ನುವಂಥದ್ದು ಒಂದು ಏನು ತಿಳುವಳಿಕೆ ಇದೆ. ಅಂದರೆ Congress ಹೈಕಮಾಂಡ್ ಅಂದರೆ ನೆಹರು ಫ್ಯಾಮಿಲಿ, ಗಾಂಧಿ ಫ್ಯಾಮಿಲಿ. ಈಗ ಅದಕ್ಕೆ ವಿರುದ್ಧ ಯಾರು ಹೋಗ್ತಾರೆ ಅವರೆಲ್ಲರೂ ಅವ್ರಿಗೆ ಹೊರಗಿನವರು ಅಂತ ಅನಿಸ್ತದೆ ಮತ್ತು ನಮ್ಮ ಕಲ್ಚರ್ ಇಲ್ಲ ಅನ್ನಿಸ್ತದೆ. ಹೀಗಾಗಿ ಈ ರೀತಿಯಾದಂಥ ಅದು ದ್ವಂದ್ವ ಅಲ್ಲಿ Congress ನಲ್ಲಿ ಇದ್ದುದರಿಂದ ಇವತ್ತು ಸಾಮೂಹಿಕ ನಾಯಕತ್ವ ಅಲ್ಲಿ ಇಲ್ಲ ಇಲ್ಲ, ಕೇವಲ ಒಂದು ಕುಟುಂಬದ ನಾಯಕತ್ವ ಇದೆ. ಅದರಿಂದ ಈ ಎಲ್ಲ ದ್ವಂದ್ವ ಆಗ್ತಾ ಇದೆ. ಮತ್ತು ಇನ್ಫೈಟಿಂಗ್ ಇನ್ಫೈಟಿಂಗ್ ಭಾಳ ಇದೆ. ಮತ್ತು ನೆಹರು ಕುಟುಂಬ ಇಂದ ಗಾಂಧಿ ಕುಟುಂಬದವರು ತಮ್ಮನ್ನು ಯಾರು ಹೊಗಳ್ತಾರೆ, ಒಲೈಸ್ತಾರೆ, ಅವ್ರಿಗೆ ಮಾತ್ರ ಆಪ್ತ ವಲಯದಲ್ಲಿ ಮಣೆ ಹಾಕ್ತಾರೆ. ಇಲ್ಲದೆ ಇದ್ದವ್ರಿಗೆ ಗೇಟ್ ಪಾಸ್ ಕೊಡ್ತಾರೆ. ಈಗ ಬಹುಶಃ ಡಿ ಕೆ Shivakumarದು ಅದೇ ಪರಿಸ್ಥಿತಿ ಬಂದದ. ಅದೇ ರೀತಿ ಶಶಿ ತರೂರ್ದು ಅದೇ ಪರಿಸ್ಥಿತಿ ಬರ್ತಾ ಇದೆ. ಇನ್ನೂ ಹಲವಾರು ಹಿಂದೆಲ್ಲ ಪ್ರಣಯ್ ಮುಖರ್ಜಿ ಇರ್ಬೋದು, ಮತ್ತೊಬ್ಬರು ಭಾಳಷ್ಟು ಜನ ಹೊರಗೋದ್ರು Congress ನಿಂದ. ಅದಕ್ಕೆ ಯಾಕಂದ್ರೆ ಇದೇ ಕಾರಣ.
ಈ ಇನ್ ಫೈಟಿಂಗ್ ಇಲ್ಲಿ ಕರ್ನಾಟಕದ ಮೇಲೂ ಕೂಡ ಬಹಳ ಎಫೆಕ್ಟ್ ಆಗ್ತಿದೆ ಸರ್. ಅಭಿವೃದ್ಧಿ ಆಗ್ತಿಲ್ಲ, ಒಂದ್ ಕಡೆ ಅವರವರ ಕಚ್ಚಾಡ್ತಿದಾರ, ಸರ್ಕಾರದ ಕೆಲಸಗಳು ಆಗ್ತಿಲ್ಲ, ಬರೀ ಗ್ಯಾರಂಟಿ ಒಂದು ಹೇಳ್ತಿದ್ದಾರೆ ಸರ್.
ಈ ಗ್ಯಾರಂಟಿನೂ ಸಹಿತ ಸರಿಯಾಗಿ ಪ್ರಾಮಾಣಿಕ ಅನುಷ್ಠಾನ ಮಾಡ್ತಾ ಇಲ್ಲ.
ದುಡ್ಡು ಬಂದಿಲ್ಲ.
ಗೃಹಲಕ್ಷ್ಮಿ ಅವೆಲ್ಲ ಹಣನ ಬರಲಿಲ್ಲ.
ಹೌದು ಸರ್.
ಕೇಳಿದ್ರೆ ಅದಕ್ಕೆ ವಿಚಿತ್ರ ರೀತಿಯಲ್ಲಿ ಮಂತ್ರಿಗಳು ಉತ್ತರ ಕೊಡ್ತಾರೆ. ಏನು ಕಂಪಲ್ಸರಿ ತಿಂಗಳ ತಿಂಗಳ ಕೊಡಬೇಕು ಅನ್ನುವಂಥ, ಹಾಂ ಅದೇನು ಸ್ಯಾಲ್ರಿ ಏನು ಮತ್ತೊಂದು ಅಂತ ಕ್ವಶನ್ ಮಾಡ್ತಾರೆ.
ನಾ ಎಂತ ಸಂಬಳನ ಅಂತ ಕೇಳಿದ್ದಾರೆ ಸರ್.
ಹೀಗಾಗಿ ಇದು ಗ್ಯಾರಂಟಿ ಅರ್ಧ ಮನಸ್ಸಿನಿಂದ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಪೂರ್ಣ ಮನಸ್ಸಿಲ್ಲ, ಅನ್ನು ವಾಪಸ್ ತೊಗೊಳ್ಳೋಕ್ಕೂ ಧೈರ್ಯ ಇಲ್ಲ. ಅದಕ್ಕಾಗಿ day to day financial position ಭಾಳ ಸೀರಿಯಸ್ ಅದ. ಇವತ್ತು ಕಾಂಟ್ರಾಕ್ಟರ್ಸ್ ಬಿಲ್ ಮೊದಲು ಮೂವತ್ತೆರಡು ಸಾವಿರ ಕೋಟಿ ಅಂತಿದ್ರು, ಈಗ ಅರವತ್ತ ನಾಲ್ಕು ಸಾವಿರ ಕೋಟಿ ಬಿಲ್ ಪೆಂಡಿಂಗ್ ಇದೆ. ಹೀಗಾಗಿ ಆರ್ಥಿಕ ಸ್ಥಿತಿ ಭಾಳ ಚಿಂತಾಜನಕ ಸ್ಥಿತಿಯಲ್ಲಿದೆ ಕರ್ನಾಟಕದ್ದು. ಮತ್ತು ಇನ್ಫೈಟಿಂಗ್ ಇವತ್ತು ಅವರೊಳಗೆ ಏನು ಒಡಂಬಡಿಕೆ ಆಗಿದೆ, ಅವರೇ ಇಬ್ಬರು ನಿಂತು ಬಹಿರಂಗಪಡಿಸ್ಬೇಕು, ಸಿದ್ದರಾಮಯ್ಯನವರು, ಡಿ ಕೆ Shivakumar. ಆವಾಗ ಒಳಗಿಂದ ಏನಿದೆ ಹಕ್ಕಿಗದ್ದು ಹೊರಗೆ ಬರ್ತದೆ. ಅದು ಬಿಟ್ಟು ಈಗ ನಾನು ಅವ್ರು ಹೈಕಮಾಂಡ್ ಬಿಟ್ಟಂಥ ವಿಚಾರ, ಮತ್ತೊಂದು ಅದು ಒಬ್ಬರು ಮುಖ್ಯಮಂತ್ರಿ ಮುಂದುವರ್ಸ್ಬೇಕಂತಾರೆ, ಅವ್ರು ಬೇಡ ಅಂತಾರೆ. ಡಿ ಕೆ Shivakumar ಆದಷ್ಟು ಬೇಗನೆ ಮುಖ್ಯಮಂತ್ರಿ ಆಗ್ಬೇಕಂತ ಅವ್ರು ನಿಂತಿದ್ದಾರೆ. ಈ ಇನ್ಫೈಟಿಂಗ್ ಇದೆಯಲ್ಲ, ಇದೇನು ಪ್ರಾಕ್ಸಿ ವಾರ್, ನೇರವಾಗಿ ಹೇಳುವುದಿಲ್ಲ ಅವರು, ಪ್ರಾಕ್ಸಿ.
ಆಂತರಿಕ ಯುದ್ಧ.
ಸಿದ್ದರಾಮಯ್ಯನವರು ತಮ್ಮ ಹಿಂಬಾಲಕರ ಮುಖಾಂತರ ಸ್ಟೇಟ್ಮೆಂಟ್ ಕಳಿಸ್ತಾರೆ ಡಿ ಕೆ Shivakumar ವಿರುದ್ಧ. ಡಿ ಕೆ Shivakumar ಕೆಳಗಿರುವಂಥ ಕೆಲವು ಶಾಸಕರು ಸಿದ್ದರಾಮಯ್ಯ ವಿರುದ್ಧ ಅಥವಾ ಡಿ ಕೆ Shivakumar ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ತಾರೆ. ಹೀಗಾಗಿ ಈ ಇನ್ಫೈಟಿಂಗ್ ಇದೆಲ್ಲ ನೇರವಾಗಿ ಲೀಡರ್ಸ್ ಮಾತಾಡದಿದ್ರು ಪ್ರಾಕ್ಸಿ ವಾರ್ ಬೇರೆಯವರ ಮುಖಾಂತರ ಇವತ್ತು ಹೇಳಿಕೆಗಳನ್ನು ಕೊಡುವಂಥದ್ದು ಸ್ಟಾರ್ಟ್ ಆಗಿದೆ. ಇದು ಇವತ್ತಿಲ್ಲ ನಾಳೆ ತೊಂದರೆ ಆಗ್ತದೆ ಡೆಫಿನೆಟ್ಲಿ. ಮತ್ತು ಇದರಿಂದ ಸರ್ಕಾರಕ್ಕೂ ತೊಂದರೆ ಆಗ್ತದೆ. ಯಾವುದೇ ಕ್ಷಣದಲ್ಲಿ ಸರ್ಕಾರಕ್ಕೆ ಏನು ಬೇಕಾದರೂ ಆಗ್ಬೋದು.
ಸರ್ಕಾರ ಸ್ಟೇಬಲ್ ಆಗಿರುತ್ತಂತೀರಿ ಸರ್ ಐದು ವರ್ಷ ಇದನ್ನೆಲ್ಲ ನೋಡಿದ್ರೆ?
ಈ ಅಲ್ಲ, ಈಗ ಸರ್ಕಾರ ಅದೇ ಅಂತಂದ್ರೂ ಸ್ಟೇಬಲ್ ಇಲ್ಲ, ಇನ್ಸ್ಟೇಬಲ್ ಸರ್ಕಾರ ಇದು. ಸರ್ಕಾರ ಸ್ಟೇಬಲ್ ಇಲ್ಲವೇ ಇಲ್ಲ.
ಓಕೆ.
ಮೃಗಗಳ.